ಹಾಲಿನ ಬಿಲ್ಲಿನ ಹಣವನ್ನೇ ಗೊಳುಂ ಮಾಡಿದ ಆಸಾಮಿ. ಸೆಕ್ರೆಟರಿ ಅಕೌಂಟಿಗೆ ಹೆಚ್ಚುವರಿ ಹಣ ಬಂದ್ರೂ ಗೊತ್ತೇ ಆಗಲ್ವಂತೆ. ಸುಮಾರು 1.25 ಲಕ್ಷಕ್ಕೂ ಹೆಚ್ಚು ಹಣಕ್ಕೆ ರೈತನ ಖಾತೆಯಿಂದ ಕತ್ತರಿ.
ಕಮಿಟಿ ಮಾಡ್ತದ, ಮಾಡ್ಸ್ಕೊಳ್ಳಿ. ಮಾಡಾದ್ಮೇಲೆ ಕಮಿಟಿ ತೀರ್ಮಾನ ಅದಾದ್ಮೇಲೆ ಊರಲ್ಲಿ ನೀವು ಏನಾಗಲ್ಲ, ರೈತರುಗಳೇ. ಪ್ರತಿಯೊಬ್ಬರು ಕೇಳ್ಬಿಟ್ಟು ಆಮೇಲೆ ತೀರ್ಮಾನ ಮಾಡಿ. ಹಂಗೆ ಮಾಡಬೇಡಿ. ಯಾಕಂದ್ರೆ ಇವಾಗ ರೈತರಿಗೆ ಮೋಸ ಆಗಿರೋದು, ಬೇರೆಯವ್ರಿಗೆಲ್ಲ ಮೋಸ ಆಗಿರೋದು. ನೀವು ಆ ತೀರ್ಮಾನ ಮಾಡಿದ್ಮೇಲೆ ರೈತರನ್ನ ಎಲ್ಲಾರನ್ನೂ ಕರೆದು ತೀರ್ಮಾನ ಮಾಡಬೇಕು.
ರೈತ ಅಂದ್ರೆ ಅನ್ನದಾತ, ರೈತ ಅಂದ್ರೆ ಅವನಿದ್ರೆ ನಮ್ಮ ದೇಶ, ದೇಶದ ಬೆನ್ನೆಲುಬು ರೈತ. ಇವೆಲ್ಲ ಪದಗಳು ರೈತನನ್ನ ಹೊಗಳಲು ಮಾತ್ರ ಇರುವಂತಹ ಅಕ್ಷರಗಳು ಅಂತ ಹೇಳಿ ಅನಿಸ್ಬಿಡ್ತದೆ. ಕಾರಣ ಅಧಿಕಾರಿಗಳ ಹಾಗೂ ಆಡಳಿತ ಮಂಡಳಿಯೇ ಸರಿ ಇಲ್ವೇನೋ ಅನ್ನೋದಕ್ಕೆ ನಿದರ್ಶನವಾಗಿ ನಡೆದಿರುವಂತಹ ಸತ್ಯ ಘಟನೆ ಇಲ್ಲಿದೆ. ಮಾಗಡಿ ತಾಲೂಕು ಸೋಲೂರು ಹೋಬಳಿ ಮರಿಕುಪ್ಪೆ ಅಂಚೆ ಎಂ ಹೊಸಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದಲ್ಲಿ ಭಾರಿ ಅವ್ಯವಹಾರ. ಅದೇ ಗ್ರಾಮದ ನಾಗರಾಜು ಅನ್ನುವಂಥ ರೈತ ಪ್ರತಿನಿತ್ಯ ಕಷ್ಟಪಟ್ಟು ಹಸು ಸಾಕಣೆ ಮಾಡಿ ಹಾಲನ್ನ ಡೈರಿಗೆ ಹಾಕಿ ಬಂದಂತಹ ಹಣದಿಂದ ಜೀವನೋಪಾಯಕ್ಕಾಗಿ ಮುಡಿಪಾಗಿಟ್ರೆ, ಅದೇ ಖಾತೆಗೆ ಕಣ್ಣು ಹಾಕಿದ ಡೈರಿ ಸೆಕ್ರೆಟರಿ ರೈತ ನಾಗರಾಜುಗೆ ಗೊತ್ತಾಗದಂತೆ ಯಾಮಾರಿಸಿ ಪ್ರತಿ ತಿಂಗಳ ಹಾಲಿನ ಹಣವನ್ನ ನನ್ನ ಖಾತೆಗೆ ನೇರವಾಗಿ ವರ್ಗಾಯಿಸಿಕೊಂಡು ಬರ್ತಾ ಇದ್ದು, ರೈತರು ತಮ್ಮ ಮನೆಯ ಸದಸ್ಯರ ಅನಾರೋಗ್ಯ ನಿಮಿತ್ತ ಖಾತೆಯಲ್ಲಿರುವ ಹಣ ತೆಗೆಯಲು ಬ್ಯಾಂಕಿಗೆ ಭೇಟಿ ಕೊಟ್ಟು ವಿಚಾರಿಸಿದಾಗ ಅವ್ಯವಹಾರ ಬೆಳಕಿಗೆ ಬಂದಿದೆ.
ಜನರಲಿ ಗೊತ್ತೇ ಆಗೋಗುತ್ತಲ್ವ ಯಾವುದೋ ಒಂದು ಪೇಮೆಂಟ್ ಬರ್ತೈತೆ ಅಂತ ಅನ್ನೋದು ನಿಮಗೆ?
ನಾನು ನೋಡ್ಕೊಂಡಿಲ್ಲ, ಇದಕ್ಕೇನೆ ನಾನು ಅವ್ರಿಗೆ ಹೇಳಿದ್ದು.
ಅಲ್ಲ ಸರ್, ಯಾವಾಗ ಅಂದರೆ ಎಷ್ಟು ತಿಂಗಳು ಬೇಕಾಯ್ತು ಅದು ನೋಡ್ಕೊಳ್ಲಿಕ್ಕೆ ನಿಮಗೆ? 6-7 ತಿಂಗಳಿಂದ ಅವ್ರಿಗೆ ಅಂದರೆ ಬ್ಯಾಲೆನ್ಸ್ ಹೋಗ್ತಾ ಇರೋದು.
6 ತಿಂಗಳಿಲ್ಲ ಸರ್, 3 ತಿಂಗಳು ಇದರಿಂದಲೇ ಅಷ್ಟೇನೆ.
ಆಯಿತು, ಒಂದು ತಿಂಗಳಲ್ಲ, 1 ರೂಪಾಯಿ ಬಂದರೂ ನಮ್ಮ ಅಕೌಂಟ್ಗೆ ಚೇಂಜಸ್ ಆದರೂ ಜನರಲಾಗಿ ಗೊತ್ತೇ ಆಗುತ್ತಲ್ವಾ? 1 ರೂಪಾಯಿ ಬಂದರೂ ಇಮ್ಮಿಡಿಯೇಟ್ ಮೆಸೇಜ್ ಬರ್ತದೆ.
ಅದನ್ನೇ ನಾನು ಹೇಳ್ತಾರೆ ಸರ್, ನಾವು ತಪ್ಪಾಗಿದೆ ಅಂತಲೇ ನಾನು ಇವಾಗ ಒಪ್ಕೊಂಡು ಅವ್ರದ್ದು ಏನೈತೆ ಅಮೌಂಟ್ ನಾನು ಕ್ಲಿಯರ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಅಲ್ಲ ಸರ್, ಇದು ಅಂದರೆ ವಿಚಾರ ಚರ್ಚೆ ಆಗಕ್ಕೆ ಮುಂಚಿತವಾಗಿ ನಿಮ್ಗೆ ಯಾಕೆ ಒಂದೇ ದಿನದಲ್ಲಿ ಒಂದೇ ಟ್ರಾನ್ಸಾಕ್ಷನಲ್ಲಿ ಗೊತ್ತಾಗೋದಲ್ವ ನಿಮಗೆ?
ನಮಗೆ ಅಲ್ಲಿ ಬ್ಯಾಂಕಲ್ಲಿ ನನಗೆ ಮೆಸೇಜ್ ಬರ್ತಿರ್ಲಿಲ್ಲ ಸರ್, ನಾನು ಅದಕ್ಕೆ ಅಲ್ಲಿ ಹೋಗಿರಲಿಲ್ಲ.
ಗೊತ್ತಾಗ್ತಾ ಇತ್ತಲ್ವಾ? ಹ್ಞೂ ಅಂದರೆ ಅಂಥವರೆಗೂ ನೀವು ಬ್ಯಾಲೆನ್ಸೇ ನೋಡ್ಕೊಂಡಿದ್ರೆ ನಿಮಗೆ ದುಡ್ಡಿನ ಅವಶ್ಯಕತೆನೇ ಇರಲಿಲ್ವ ನಿಮಗೆ?
ನಾನು ನೋಡ್ಕೊಂಡು ದುಡ್ಡಿತ್ತು, ಬರ್ತಾ ಇತ್ತು, ಹೋಗುತ್ತಿತ್ತು ಅಷ್ಟೇನೆ.
ಅಲ್ಲಲ್ಲ, ನೀವು ಹೇಳ್ತಾ ಇರೋದು ದುಡ್ಡಿನ ಅವಶ್ಯಕತೆನೇ ಇಲ್ಲದೇ ಇರೋ ರೀತಿ ನೀವು ವರ್ತನೆ ಮಾಡ್ತಾಯಿದ್ದೀರ ಅಂತ ನನಗನ್ಸ್ತೈತೆ.
ಮೆಸೇಜ್ ಬರ್ತಾ ಇಲ್ಲ ಅಂತ ಹೇಳಿಲ್ಲ ಸರ್.
ಓಕೆ.
UPI ಎಲ್ಲ ಯೂಸ್ ಮಾಡ್ತಾವ್ರೆ,
ಹ್ಞೂ
ಅದು ನಾನು ಮಾಡಿಲ್ಲ, ಬೇರೆಯವ್ರು ಹಾಕಿದ್ದಾರೆ,
UPI ಎಲ್ಲ ಯೂಸ್ ಮಾಡ್ತಾವ್ರೆ, ಎಲ್ಲ ಮಾಡಿದ್ದಾರೆ.
ಹ್ಞೂ
ನನಗಿದೆಲ್ಲ.
ಅದು ಟ್ರಾನ್ಸಾಕ್ಷನ್ ಎಲ್ಲ ಮಾಡಿದ್ದಾರೆ, UPI ಯೂಸ್ ಮಾಡ್ತಾ ಇದ್ದಾರೆ, ಫೋನ್ ಪೇ ಎಲ್ಲ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ.
ಅದೇ ಅಕೌಂಟ್ ಅಲ್ಲಿ ದುಡ್ಡು ಬಂದಿಲ್ಲ ಅಂತ ಹೇಳ್ತಾರೆ, ಮೆಸೇಜ್ ಬಂದಿಲ್ಲ ಅಂತ ಹೇಳ್ತಾರೆ. ರೈತರ ದುಡ್ಡು ಅದು ಬಂದಿರೋದೇ ಅದು ಏನೋ ಒಂದ್ ಪೇಮೆಂಟ್ ಆದ್ರೂ ಅಂತಾರೆ, 6 ಪೇಮೆಂಟ್ ಅವ್ರ ಅಕೌಂಟ್ ಹೋಗಿದೆ, ಅವ್ರಿಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದೇ ವಿಚಾರವಾಗಿ ನಮ್ಮ ಮಾಧ್ಯಮ ತಂಡವು ಮೇಲಾಧಿಕಾರಿಗಳಿಗೆ ಫೋನ್ ಕರೆ ಮಾಡಿದ್ರು ಆರಿಕೆ ಉತ್ತರ ಕೊಟ್ಟು ಏನೂ ನಡೆದೇ ಇಲ್ವೇನೋ ಅನ್ನೋ ರೀತಿ ವರ್ತಿಸ್ತಾ ಇರುವುದು ಅಧಿಕಾರಿಗಳ ನಿರ್ಲಕ್ಷ್ಯತೆಗೆ ಸಾಬೀತುಪಡಿಸುವಂತಿದೆ.
ಇತ್ತ ಕಡೆ ಸೆಕ್ರೆಟರಿ ಕಾಂತರಾಜು ಅವರನ್ನ ಪ್ರಶ್ನಿಸಲು ಹೋದ್ರೆ ನನ್ನ ಖಾತೆಗೆ ಹೆಚ್ಚುವರಿ ಹಣ ಬಂದಿರೋದು ಗಮನಕ್ಕೆ ಬಂದಿಲ್ಲ ಅಂತಾರೆ. ಒಟ್ಟಾರೆ ರೈತರು ಎಚ್ಚೆತ್ತುಕೊಂಡು ಇಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ತೆರಿಗೆ ಬೀಳದಿದ್ರೆ ಇನ್ನೆಷ್ಟು ರೈತರ ಖಾತೆಗೆ ಕನ್ನ ಬೀಳುತ್ತದೋ ಕಾದು ನೋಡಬೇಕು.
ಸೆಂಟ್ರಲ್ಲಿ 2 ತಿಂಗಳು ಹಾಲು ನಿಲ್ಲಿಸ್ತು ನಾವು. ಹಸ ತುಂಬ ಆಗಿದ್ದಾರೆ, ಕರು ಹಾಕಿದ್ರು. ಕರು ಹಾಕಿದ ಮೇಲೆ ನಾನು 12 ವರ್ಷದಿಂದ ಹಾಲು ಹಾಕ್ತಾಯಿದ್ದೀನಿ. ಆಮೇಲೆ 2 ತಿಂಗಳಾದ್ಮೇಲೆ ಹಸುಗಳು ಕರು ಹಾಕಿದೆ. ಬಿಲ್ ಹಾಕೋದು ಒಂದು ದಿನ 2 ದಿನ ಇತ್ತು. ಹಾಲು ಹಾಕೋಕ್ಕೆ ಶುರು ಮಾಡಿದ್ರು. ಸೆಕ್ರೆಟ್ರಿ ಏನು ಮಾಡಿದ್ರು, ಬಿಲ್ಗೆ ಏನು ಸೇರಿಸಿದ್ರು, ತಗೊಳ್ಳಿ ನಿಮ್ಮ ದುಡ್ಡು 2 ದಿನ ಅಂತ ಕೊಟ್ಟರು 580 ರೂಪಾಯಿ. ಆಮೇಲೆ 3 ದಿವಸ ಆದಮೇಲೆ ಅಕೌಂಟ್ ನಂಬರ್ ಇಲ್ಲ, ಅಕೌಂಟ್ ನಂಬರ್ ಕೊಡು ಅಂದರು. ನಾನು ಅಕೌಂಟ್ ನಂಬರ್ ಬೇಕಂದರೆ ಬೇಡ ಐತೆ ನಮ್ಮ ಹತ್ರ ಅಂದರು. ಅಷ್ಟೇ. 2 ತಿಂಗಳು ಬಿಲ್ ಹೋಗೈತೆ ನಮ್ಮದು ಬ್ಯಾಂಕಿಗೆ. ಇನ್ನು 6 ಬಿಲ್ಲು ಹೋಗಿದೆ, ಅವ್ರ ಅಕೌಂಟ್ಗೆ ಹೋಗಿದೆ. ನಾವು ಹಿಂಗೆ ಮಗ ಸ್ವಲ್ಪ ಏಟ್ ಮಾಡ್ಕೊಂಡಿದ್ದ, ಕಾಸು ಬೇಕಾಗಿತ್ತಲ್ಲ, ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿಸೋ ಹೊತ್ತಿಗೆ ಹಾಲಿನ ಬಿಲ್ ಬಂದಿಲ್ಲ, 2 ಬಿಲ್ ಬಂದೈತೆ, ಇನ್ನು 6 ಬಿಲ್ ಬಂದಿಲ್ಲ ಅಂತ. ತರಕಾರಿ ಇತ್ತಲ್ಲ, ಅದೇನು ಚೆಕ್ ಮಾಡೋಲ್ಲ ನಾವು. ಈ ಥರ ನಾವು ನಂಬಿಕೆ ಅಲ್ವ ನಮಗೆ, ನಂಬಿಕೆ ಮೇಲೆ ಈ ಥರ ಹಿಂಗೆ ಯಾವತ್ತೂ ಇದು ಮಾಡ್ತಿರೋದ, ಈ ಥರ ಹಿಂಗಾಗಿದೆ ಅಂದರೆ ನನಗೆ ಗೊತ್ತಿಲ್ಲ. ನಾನು ಒಂದು ಆಲೇ 8ನೇ ತಿಂಗಳಿಂದ ಹಾಲು ಹಾಕ್ತಾಯಿದ್ದೀನಿ. 30 ಲೀಟ್ರ್ವರೆಗೂ ಹಾಲು ಹಾಕಿದ್ದೀನಿ ಒಂದು ಟೈಮ್. ಈಗ 20 ಲೀಟ್ರ್ ಹಾಕ್ತೀನಿ ಒಂದು ಟೈಮ್ಗೆ. ಈಗ 1,20,000 ಹೋಗಿ ತಂದಿದ್ದೀನಿ. ಈ ಥರ ಆಗಿರೋದು. ನೀವು ಅದನ್ನ ಬಗೆಹರಿಸ್ಬೇಕು.
ಅದನ್ನೇ ಕಮಿಟಿ ಅಂತ ಹೇಳಿದ್ದು.
ಅವರ ಕಾರ್ಯನಾಂಕ 115 ನೀಡಿರುವ ದೂರಿನನ್ವಯ ಸದರಿಯವರ ಹಾಲಿನ ಬಟವಾಡೆ ಮುಖ್ಯ ಕಾರ್ಯನಿರ್ವಾಹಕರ ಖಾತೆಗೆ 6 ಬಿಲ್ಲುಗಳು ಜಮಾ ಆಗಿರುವ ಬಗ್ಗೆ ದೂರು ನೀಡಿದ್ದು, ಪರಿಶೀಲಿಸಲು ಮುಖ್ಯ ಕಾರ್ಯನಿರ್ವಾಹಕರ ಖಾತೆಗೆ ಜಮಾ ಆಗಿರುವುದು ಕಂಡು ಬಂದಿದ್ದು, ಈ ಬಗ್ಗೆ ಮುಖ್ಯ ಕಾರ್ಯನಿರ್ವಾಹಕರಿಗೆ ಲಿಖಿತ ವರದಿಯನ್ನು ಸಲ್ಲಿಸಲು ತಿಳಿಸಲಾಗಿದೆ.
ಅವ್ನು ಅಲ್ಲ, ಇವ್ನು ಹೇಳಿದ್ದು ಅವ್ನು ರಾಜನ ಕೇಳಿದ್ಕೆ ಅವ್ರು ಅದಕ್ಕೆ ನಾವು ಮಾತಾಡ್ತೀವಿ, ಸುಮ್ಮನೆ ಯಾರು ಮಾತಾಡ್ಬೇಡ್ರಿ.
ಹಾಗೂ ಸಭೆಯಲ್ಲಿದ್ದ ಇತರೆ ಉತ್ಪಾದಕರು ಹಾಗೂ ಕಾರ್ಯಕಾರಿ ಮಂಡಳಿಯವರು ತೀರ್ಮಾನಿಸಿ ಒಂದು ವರ್ಷದ ದಾಖಲಾತಿಗಳನ್ನು ಪರಿಶೀಲಿಸಿ ವರದಿ ನೀಡಲು ಎಲ್ಲ
ಒಂದು ವರ್ಷ ಬೇಡ ಸರ್, ಒಂದು 4-5 ವರ್ಷ ತಗೊಳ್ಳಿ. ಎಷ್ಟು ಅವೈಲಬಲ್?
4-5 ವರ್ಷದ್ದು ಆಯಿತು ನೋಡಂತೆ. ಎಲ್ಲರೂ ಒಪ್ಪಿ ತೀರ್ಮಾನಿಸಿದ್ದು ಮುಂದಿನ ವಾರ ಕಾರ್ಯಕಾರಿ ಮಂಡಳಿ ಸಭೆಯ ಒಳಗೆ ಪರಿಶೀಲಿಸಿ ವರದಿ ನೀಡುವುದಾಗಿ ತಿಳಿಸಲಾಯಿತು.
4-5 ವರ್ಷ ತಗೊಳ್ಳಿ.
ಅದೇನು ರಿಪೋರ್ಟ್ ಕೊಡ್ತೀವಿ.
ಒಂದು.